ಹೌದು, ಕೇವಲ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿ ನೂರು ರೂಪಾಯಿಗೆ ಸೂಪರ್ ಆದ ಸೀರೆಗಳು ಇಲ್ಲಿ ಬಂದಿದ್ದಾವೆ. ಹೊಸ ವರ್ಷಕ್ಕೆ ಹೊಸ ಆಫರ್ನಲ್ಲಿ ನಿಮಗೆ ಸೀರೆಗಳು ಸಿಗ್ತಾ ಇದೆ, ಅದು ಕೂಡ ನಿಮಗೆ ಒಂದು ಕನ್ನಡಿಗರ ಫ್ಯಾಕ್ಟರಿನಲ್ಲಿ. ಹೌದು ಫ್ರೆಂಡ್ಸ್, ಇದು ಕೂಡ ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಅಂತ ಈಗ ಹೊಸ ವರ್ಷ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು two thousand twenty four new ಇಯರ್ಗೋಸ್ಕರನೇ ಹೊಸ ಕಲೆಕ್ಷನ್ ಬಂದಿದೆ. ಹೌದು ಗೆಳೆಯರೆ, ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಈಗ ಹೊಸ ಹೊಸ ಸೀರೆಗಳು ಬರ್ತಾನೆ ಇರುತ್ತೆ. ಇಲ್ಲೂ ಕೂಡ ಈಗ ಸ್ಪೆಷಲ್ ಆದ ಹೊಸ ಸೀರೆಗಳು ಬಂದಿದ್ದಾವೆ. ಹೊಸ ವರ್ಷಕ್ಕೆ ಹೊಸ ಲಾಂಚಿಂಗ್ ಸೀರೆಗಳನ್ನ ಇಲ್ಲಿ ನಾವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ. ಇವೆಲ್ಲವೂ ಕೂಡ ನಿಮಗೆ ತುಂಬಾನೇ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಇವೆಲ್ಲವೂ ಕೂಡ ಎರಡ್ನೂರು, ಎರಡ್ನೂರ ಐವತ್ತು, ಮುನ್ನೂರು ರೂಪಾಯಿಗೆ ಈ ತರ ನಿಮಗೆ ಬ್ಯಾಗ್ ನಲ್ಲಿ ಸೀರೆಗಳು ಸಿಗ್ತವೆ. ಕ್ಯಾಟ್ಲಾಗ್ ಸೀರೆಗಳು ಕೂಡ ಸಿಗ್ತವೆ. ಡೈಲಿ ವೇರ್ ಸೀರೆಗಳು ಬೇಕಂದ್ರೆ ನಿಮಗೆ ಹೋಲ್ಸೇಲ್ ಫ್ಯಾಕ್ಟರಿನಲ್ಲಿ ಡೈರೆಕ್ಟ್ ಆಗಿ ಕಮ್ಮಿ ಬೆಲೆಗೆ, ಅಂದ್ರೆ ಫ್ರೆಂಡ್ಸ್ ಇಲ್ಲಿ ನಿಮಗೆ ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ಎರಡ್ನೂರು ರೂಪಾಯಿಗೂ ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಅವರ ನಂಬರ್ ಕೂಡ ಇದೆ ನೋಡಿ. ಆ ನಂಬರ್ಗೆ ಕಾಲ್ ಮತ್ತು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೂಡ ವಾಟ್ಸ್ಆಪ್ ಅಲ್ಲಿ ಫೋಟೋಸ್, ಪ್ರೈಸ್ ಎಲ್ಲ ಕೂಡ ಕಳಿಸ್ತಾರೆ. ಪ್ರತಿಯೊಬ್ಬರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ಸೂಪರ್ ಸಾರೀಸ್ ಅಂತ ಕಮೆಂಟ್ ಮಾಡಿ. ಮತ್ತೆ ಗೆಳೆಯರೆ, ಇಲ್ಲಿ ನೋಡ್ತಿರ್ಬೋದು ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಇದು ಒಂದು ಫ್ಯಾಕ್ಟರಿ ನೋಡ್ತಿರ್ಬೋದು. ಇಲ್ಲಿ ಎಷ್ಟೊಂದು ದೊಡ್ಡದಾದ ಕಲೆಕ್ಷನ್ ನಿಮಗೆ ಸಿಗ್ತಾ ಇದೆ. ಪೂರ್ತಿ ಒಂದು ಫ್ಯಾಕ್ಟರಿನೇ ಇರೋದ್ರಿಂದ ನಿಮಗೆ ಇಲ್ಲಿ ಕಮ್ಮಿ ಬೆಲೆಗೆ ಮತ್ತು ಹೋಲ್ಸೇಲ್ ಬೆಲೆಗೆ ಸೀರೆಗಳು ಸಿಗುತ್ತೆ. ಕರ್ನಾಟಕದಲ್ಲಿ ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ರಾಮನಗರದಿಂದ ಹಿಡಿದು ಬೀದರ್, ರಾಯಚೂರು, ಗದಗ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಹಾಸನ, ಶಿವಮೊಗ್ಗ ಎಲ್ಲ ಕಡೆಗೂ ಕೂಡ ಇವರು ಸಪ್ಲೈ ಮಾಡ್ತಾರೆ. ಮತ್ತೆ ಇಲ್ಲಿ ಇಲ್ಲಿಂದ ತಗೊಂಡು ಜನರು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಕೂಡ ಒಮ್ಮೆ ಬಾರಿ ಭೇಟಿ ನೀಡಿ ಭೇಟಿ ನೀಡಿ ಖರೀದಿ ಮಾಡಿದ್ರೆ ನಿಮಗೂ ಕೂಡ ಕ್ವಾಲಿಟಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಮತ್ತೆ ಸ್ಕ್ರೀನ್ ಮೇಲೆ ಮೆಸೇಜ್ ಮಾಡಿದ್ರೆ, ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ನಿಮಗೆ ಸಾರೀಸು, ಕುರ್ತೀಸ್ ಎಲ್ಲ ಕೂಡ ಸಿಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋ ದಯವಿಟ್ಟು ಒಂದು ಲೈಕ್ ಮಾಡಿ, ಸೂಪರ್ ಸಾರೀಸ್ ಅಂತ ಎಲ್ಲರೂ ಕಮೆಂಟ್ ಮಾಡಿ, ಸ್ಪೆಷಲ್ ಆಫರ್ ಕೂಡ ಪಡೆದುಕೊಳ್ಳಿ. ಇದು ಕೂಡ ಸೀರೆ ನೋಡಬಹುದು, ಫುಲ್ ಕ್ಯಾಟ್ಲಾಗ್ ಸೀರೆನಾ ಸರ್ ಇದು?
ನೋಡಿ, ಹೌದು, ಪ್ರಿಂಟೆಡ್ ಐಟಮ್ ಇರುತ್ತೆ ಸರ್.
ಓಕೆ, ನೋಡ್ಬೋದು ಫ್ರೆಂಡ್, ಪೂರ್ತಿ ಪ್ರಿಂಟೆಡ್ ನಲ್ಲಿ ಫ್ಯಾನ್ಸಿ ಐಟಮ್, ಅಂದ್ರೆ ಪಾರ್ಟಿ ವೇರ್ ಕಲೆಕ್ಷನ್ ಅಂತ ಹೇಳ್ತೀವಲ್ಲ, ಪಾರ್ಟಿ ವೇರ್ ಕಲೆಕ್ಷನ್ ಕೂಡ ಸಿಗುತ್ತೆ.
ನೋಡಿ, ಫ್ಯಾನ್ಸಿ ಐಟಮ್ ಇರುತ್ತೆ
ಈಗ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಹುಡುಗಿಯರು, ಯುವತಿಯರು ಇಂಥ ಸೀರೆ ಲೈಕ್ ಮಾಡ್ತಾರೆ. ಇದಕ್ಕೆ ನೀವು ಬ್ಲೌಸ್ ಕೂಡ ನೋಡ್ಬೋದು, ರನ್ನಿಂಗ್ ಒಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ. ಮತ್ತೆ ಇಲ್ಲಿ ನೀವು ಡಿಸೈನರ್ ನಿಮಗೆ ಬಾರ್ಡರ್ ಕೂಡ ಸಿಗುತ್ತೆ, ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ಬಾಲಿವುಡ್ ಸ್ಟೈಲ್ ಅಲ್ಲಿ ಬರುವಂತ ಫ್ಯಾನ್ಸಿ ಸೀರೆ ಅಂತ ಹೇಳ್ಬೋದು.
ನೋಡಿ. ಇದು ಎಂಟು ಪೀಸ್ದು ಸೆಟ್ ಬರುತ್ತೆ ಸರ್.
ಓಕೆ, ಈ ತರ ಸೆಟ್ ಬರುತ್ತೆ.
ಇದು ಒಂದು ಸೆಟ್ ಬರುತ್ತೆ ನೋಡಿ, ಈ ತರ ಸೆಟ್ ಬರುತ್ತೆ, ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ, ಈ ಕೆಟ್ಲಾಗ್ ಬರುತ್ತೆ. ಕೆಟ್ಲಾಗ್ ಅಲ್ಲಿ ಎಂಟು ಪೀಸ್ ಅದೇ. ಇದು ಕಂಪಲ್ಸರಿ ನಿಮಗೆ ಎಂಟು ಪೀಸ್ ತಗೋಬೇಕು.
ಓಕೆ, ಈಗ ನಾವು ನೋಡಿರೋ ಸೀರೆ ಇದೆ ನೋಡಿ, ಇದೇ ನಾವು ಓಪನ್ ಮಾಡಿ ತೋರಿಸಿದ್ವಲ್ಲ, ಅದೇ ಸೇಮ್ ಟು ಸೇಮ್ ಸೀರೆ ಇರುತ್ತೆ.
ಓಪನ್ ಮಾಡಿರೋದು ಸಿಡಿ ಇದು
ಇದರಲ್ಲಿ ನಿಮಗೆ ಟೋಟಲ್ ಎಷ್ಟು ಪೀಸ್ ಇರುತ್ತೆ ಸರ್? ಇದರಲ್ಲಿ ಎಂಟು ಪೀಸ್ ಇರುತ್ತೆ, ನೋಡ್ಬೋದು.
ಎಂಟು ಪೀಸ್ ಇರುತ್ತೆ ಸರ್. ನೋಡಿ
ಪೂರ್ತಿ ಎಂಟು ಪೀಸ್ ಒಂದು ಬಂಡಲ್ ಇರುತ್ತೆ. ಆ ಬಂಡಲ್ ಬಂಡಲ್ ತಗೋಬೇಕು. ಮತ್ತೆ ನಿಮಗೆ ಒಂದು ಸೆಟ್ ಬೇಕಂದ್ರೂ ಕೂಡ ನೀವು ಆರಾಮಾಗಿ ಒಂದು ಐದು ಸೆಟ್ ಬೇಕಂದ್ರೂ ಕೂಡ ಆರ್ಡರ್ ಮಾಡ್ಬೋದು.
ನೋಡಿ
ಮತ್ತೆ ಪೂರ್ತಿ ಕಲೆಕ್ಷನ್ ಕೂಡ ಇಲ್ಲಿ ನೋಡ್ತಿದ್ರಲ್ಲ, ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಇಲ್ಲಿ ಕಲೆಕ್ಷನ್ ಬರುತ್ತೆ ಅಂತ. ಮತ್ತೆ ನೀವು ಡೈರೆಕ್ಟ್ ಆಗಿ ಮನೆಯಲ್ಲೇ ಕುಳಿತು ಆರ್ಡರ್ ಮಾಡ್ಬೋದು.
ನೋಡಿ,
ಡೈರೆಕ್ಟ್ ಆಗಿ Gujrat ನ ಸೂರತ್ಗೆ ಬರ್ತೀರಾ ಅಂದ್ರೆ Gujrat ನ ಸೂರತ್ ಹತ್ರ ರೈಲ್ವೆ ಸ್ಟೇಷನ್ ಇಂದ ಕೇವಲ ಒಂದು ಐದ್ ನಿಮಿಷ ದಾರಿ ಇರುತ್ತೆ.
ಹೌದು.
ಐದ್ ನಿಮಿಷದಲ್ಲಿ ನಿಮಗೆ ಒಂದು Sahara Darwaja ಇರುತ್ತೆ. ಅಲ್ಲಿ ಬಂದು ಕಾಲ್ ಮಾಡಿದ್ರೆ ನಿಮಗೆ ಪಿಕಪ್ ಕೂಡ ಮಾಡ್ತಾರೆ.
ಇಲ್ಲಿ ನೋಡಿ ಸರ್, ಬ್ರಾಸೋ ಫ್ಯಾಬ್ರಿಕ್. ನಾನು ಇದು ಪೂರ್ತಿ ಓಪನ್ ಮಾಡಿ ತೋರಿಸ್ತೀವಿ.
ಬ್ರಾಸೋ ಸಾರಿ ಓಕೆ ನೋಡಿ ಫ್ರೆಂಡ್ಸ್, ಈಗ ಬ್ರಾಸು ಸಾರಿ ಕೂಡ ಸಿಗುತ್ತೆ ಸರ್. ಏನ್ ರೇಟ್ ಸ್ಟಾರ್ಟಿಂಗ್ ಸಿಗುತ್ತೆ ಬ್ರಾಸು?
ಬ್ರಾಸೋ ಇಲ್ಲಿ ಇನ್ನೂರು ರೂಪಾಯಲ್ಲಿ ಸ್ಟಾರ್ಟಿಂಗ್ ಅದೇ, ಇನ್ನೂರು ರೂಪಾಯಲ್ಲಿ ಸ್ಟಾರ್ಟಿಂಗ್ ಅದೇ ನೋಡಿ.
ಇನ್ನೂರು ರೂಪಾಯಿ. ಓಕೆ, ಇನ್ನೂರು ರೂಪಾಯಿ ಅಂದ್ರೆ ಇಲ್ಲಿ ಬ್ರಾಸೋ ಸೀರೆ ಕೂಡ ಸ್ಟಾರ್ಟಿಂಗ್ ಸಿಗ್ತಾ ಇದೆ.
ನೋಡಿ ಪಲ್ಲು ಬ್ಲೌಸ್ ಎಲ್ಲ ಬರುತ್ತೆ ನೋಡಿ ಅಲ್ಲಿ,
ಮತ್ತೆ ಪೂರ್ತಿ ಕಲೆಕ್ಷನ್ ಕೂಡ ನೋಡಬಹುದು. ವಾವ್, ನೋಡ್ಬೋದು ಫ್ರೆಂಡ್ಸ್, ಪೂರ್ತಿ ಸೀರೆ ನೀವು ನೋಡ್ಬೋದು, ಅಲ್ಲಿ ತನಕನೂ ಕೂಡ ನೋಡ್ಬೋದು. ತುಂಬಾನೇ ಅಂದ್ರೆ ಆರು ಪಾಯಿಂಟ್ ಮೂರು ಮೀಟರ್ ಅಂತ ಇದಕ್ಕೆ ಕನ್ಫರ್ಮ್ ಅಂತ ಹೇಳ್ಬೋದು. ವಿತ್ ಬ್ಲೌಸ್ ನೋಡಿ, ಇಲ್ಲಿ ಬ್ಲೌಸ್ ಬರ್ತಾ ಇದೆ.
ವಿತ್ ಬ್ಲೌಸ್ ಬರುತ್ತೆ.
ಅಲ್ಲಿ ನೋಡಿ ಫ್ರೆಂಡ್ಸ್ ಪಲ್ಲು ಬರುತ್ತೆ. ಅಲ್ಲಿ ನಿಮ್ ಪಲ್ಲು ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ವಾವ್, ಸೀರೆ ಕೂಡ ನೋಡ್ಬೋದು, ಫುಲ್ ಫ್ಯಾನ್ಸಿ ಇದೆ, ಫುಲ್ ಲೈಟ್ ವೇಟ್ ಇದೆ, ಎಕ್ದಮ್ ಸೂಪರ್ ಸೀರೆ ಅಂತ ಹೇಳ್ಬೋದು. ನೀವು ಕೂಡ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡ್ತಾ ಇರಿ, ಹಾಗೆ ಸೂಪರ್ ಸಾರೀಸ್ ಅಂತ ಕಮೆಂಟ್ ಕೂಡ ಮಾಡ್ತಾ ಇರಿ. ಪೂರ್ತಿ ಸೀರೆಗಳ ಕಲೆಕ್ಷನ್ ಇರುತ್ತೆ. ಇಷ್ಟು ದೊಡ್ಡ ಅಂಗಡಿ ಕರ್ನಾಟಕದಲ್ಲಿ ತುಂಬಾ ಜನರು ಇಲ್ಲಿ ಬಂದು ಖರೀದಿ ಮಾಡಿ ಹೆಚ್ಚಿನ ಬೆಲೆಗೂ ಕೂಡ ಮಾರ್ತಾರೆ.
ಆ ಥರ ನೋಡಿ ಸರ್, ನೋಡಿ ಈ ಥರ ಈ ಥರ ಈ ಥರ ಐಟಮ್ ನಮ್ಮ ಹತ್ರ ನೂರ ಐವತ್ತು ರೂಪಾಯಲ್ಲಿ ಸ್ಟಾರ್ಟಿಂಗ್ ಇದೆ ಸರ್.
ಓಕೆ, ಈ ತರ ಬ್ಯಾಗ್ ಬರುತ್ತೆ ನೂರ ಐವತ್ತು ರೂಪಾಯಿ.
ನೂರ ಐವತ್ತಲ್ಲಿ ಇದು ಥರನೂ ಕ್ಯಾಟ್ಲಾಗ್ ಸ್ಟಾರ್ಟಿಂಗ್ ಅದೇ ನೋಡಿ.
ಕ್ಯಾಟ್ಲಾಗ್ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಮುನ್ನೂರು ರೂಪಾಯಿ ಮಾಡ್ಬೋದು ಸರ್.
ಆರಾಮಾಗಿ ಮುನ್ನೂರು ರೂಪಾಯಿಗೂ ಕೂಡ ಮಾರ್ಕೋಬಹುದು ಸರ್.
ಇದ್ರಾಗ design ನೋಡ್ಬೋದು, ಎಷ್ಟು ಡಿಸೈನ್ ಇದೆ ನೋಡಿ.
Double one to double. ಹಾ, ವಾ, ಇದು ನೋಡಿ ಲೇರಿಯಾ ಲೇರಿಯಾ ಪ್ಯಾಟರ್ನ್.
ಕಲರ್ ಡಿಸೈನ್ ಆಪ್ಷನ್ ತುಂಬಾ ಇರುತ್ತೆ ನೋಡಿ. ಏರಿಯಾ ಪ್ಯಾಟರ್ನ್ ಪ್ರಿಂಟೆಡ್ ಬೇಕಾ ಪ್ರಿಂಟೆಡ್ ಸಿಗುತ್ತೆ ನೋಡಿ. ಆ ಥರದ್ದು ಸೀರೆ ಬಾಂಧನಿ ಬಾಂಧನಿನಲ್ಲಿ ಬೇಕಾ
ಹ್ಮ್ ಬಾಂದಿ ಡಿಸೈನ್ ಬಾಕ್ಸ್ ಪ್ಯಾಕಿಂಗ್ ಸೀರೆ ಕೂಡ ಇಲ್ಲಿ ಇರುವಂತದ್ದು. ಮತ್ತೆ ಸರ್ ಇದೆಲ್ಲ ಏನ್ ಸರ್ ಹಂಗಂದ್ರೆ ಕಲೆಕ್ಷನ್?
ಈ ಥರ. ಇದು ಕಾಂಜೀವರಂ, ಧರ್ಮಾವರಂ, ಬನಾರಸಿ ಸಿಲ್ಕ್ ಈ ತರ ಬರುತ್ತೆ. ಇಲ್ಲಿ ನೋಡಿ ಸರ್, ಇದು ಕ್ವಾಲಿಟಿ ನೋಡಿ.
ಓಕೆ
ಇದು ಆರ್ಗೆಂಜಾ ಮೇಲೆ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ.
ಓಕೆ R
ನಾನು ತೋರಿಸ್ತೀವಿ ಸ್ವಲ್ಪ ಓಪನ್ ಮಾಡೋಕ್ಕೆ.
ಓಕೆ
ಈ ಥರ ನೋಡಿ, ಇದು ಕಲರ್ ಆಪ್ಷನ್ ಇರುತ್ತೆ. ಒಂದು ಹತ್ತು ಪೀಸ್ದು ಬಂಡಲ್ ಇರುತ್ತೆ, ಹತ್ತು ಕಲರ್ ಹತ್ತು Design ಬೇರೆ ಬೇರೆ ಬರುತ್ತೆ.
okay.
ಈ ಥರ ನೋಡಿ,
ಅಂದ್ರೆ ಇಲ್ಲಿ ಸ್ಪೆಷಲ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ನೀವು ಈಗ ಒಂದ್ ಸೀರೆ ಆರ್ಡರ್ ಮಾಡಿದ್ರೆ ನಿಮಗೆ ಇದರಲ್ಲಿ ಹತ್ತು ಸೆಟ್ ತಗೋಬೇಕು.
ಹತ್ತು ಸೆಟ್ ಆದರೂ ಸರ್ ನಾನು ಇಂಪಾರ್ಟೆಂಟ್ ನೋಟ್ ಕೇಳ್ ಹೇಳ್ತೀವಿ, ಇದು ಸಿಂಗಲ್ ಸಿಂಗಲ್ ಪೀಸ್ ಆದ್ರೂ ಬರೋದೇ ಇಲ್ಲ, ಕಾಲ್ ಮಾಡೋಕ್ಕೆ ಹೋಗಬಾರ್ದು.
ಹತ್ತು ಪೀಸ್, ಹತ್ತು ಪೀಸ್ ಒಂದು ಸೆಟ್ ಇರುತ್ತೆ. ಹ್ಮ್ ಸಿಂಗಲ್ ಸಿಂಗಲ್ ಪೀಸ್ ಕೊಡಲ್ಲ.
ಎಲ್ಲ ಸೆಟ್ ಟು ಸೆಟ್ ಬರುತ್ತೆ. ಮಿನಿಮಮ್ ಫೈವ್ ಟೆನ್ ಥೌಸಂಡ್ ತಗೋಬೇಕು.
ಅಂದ್ರೆ ಇದರಲ್ಲಿ ಒಂದು ಹತ್ತು ಕಲರ್ ಬರುತ್ತೆ, ಹತ್ತು ಕಲರ್ ತಗೋಬೇಕು.
ಸಿಂಗಲ್ ಸಿಂಗಲ್ ಪೀಸ್ ಆದ್ರೂ ಸಿಗೋದೇ ಇಲ್ಲ, ಬರೋದೇ ಇಲ್ಲ.
ಹೌದು ಹೌದು ಸರ್. ಅಂದ್ರೆ ಹೋಲ್ಸೇಲ್ ಅಂಗಡಿಯಲ್ಲಿ ನಿಮಗೆ ಸಿಂಗಲ್ ಪೀಸ್ ಸಿಗಲ್ಲ ಫ್ರೆಂಡ್ಸ್.
ಹೋಲ್ಸೇಲ್ ಅಂಗಡಿ ಇದೆ.
ಇವ್ರದ್ದು Factory outlet ಇರೋದ್ರಿಂದ Gujrat ನ ಸೂರತ್ ನಲ್ಲಿ ಕನ್ನಡಿಗರ ಅಂಗಡಿ ಅಂತ ಹೇಳ್ಬಹುದು.
ಹೌದು ಸರ್, ಈ ಥರ ನೋಡಿ.
ಮತ್ತೆ ಇಲ್ಲಿ ಕರ್ನಾಟಕದವರು ಪೂರ್ತಿ ಎಲ್ಲರೂ ಕೂಡ ಕರ್ನಾಟಕದವರು ಇದ್ದಾರೆ.
ಹೌದು,
ಕರ್ನಾಟಕದಲ್ಲಿ ಏನ್ ಸೇಲ್ ಆಗುತ್ತೆ ನೋಡಿ, ಅದೇ ಸೀರೆಯಲ್ಲಿ ನೋಡ್ತಿರ್ಬೋದು. ಇದಕ್ಕೆ ಈ ಒಂದು ಸೀರೆ ಕೂಡ ಕರ್ನಾಟಕದಲ್ಲಿ ಫುಲ್ ಡಿಮ್ಯಾಂಡ್ ಇರುವಂತದ್ದು.
ಇದು ನೋಡಿ ಸರ್, ನೋಡಿ ಸರ್, ನಾನು ಓಪನ್ ಮಾಡಿ ತೋರಿಸ್ತೀವಿ ಇದು ಐಟಮ್ ನೋಡಿ.
ಓಕೆ,
ಎಕ್ದಮ್ ಸಾಫ್ಟ್ ಇರುತ್ತೆ, ಎಕ್ದಮ್ ಸಾಫ್ಟ್ ಸಿಲ್ಕ್ ಇರುತ್ತೆ ಇದನ್ನ ನೋಡಿ.
ವಾ, ನೋಡ್ಬೋದು ಫ್ರೆಂಡ್ಸ್, ಫುಲ್ ಲೈಟ್ ವೇಟ್ ಇದೆ ಸರ್ ಸೀರೆ.
ಫುಲ್ ಲೈಟ್ ವೇಟ್ ಇದೆ ಇದು ನೋಡಿ.
ವಾ, ನೋಡ್ಬೋದು ಫ್ರೆಂಡ್ಸ್, ಈ ಒಂದು ಸೀರೆ ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದ್ರದ್ದೆಲ್ಲ ರೇಟ್ ಎಲ್ಲ ಏನಿರುತ್ತೆ ಸರ್ ಸ್ಟಾರ್ಟಿಂಗ್?
ಸೊ ಸ್ಟಾರ್ಟಿಂಗ್ ಆ ಥರ ಸೀರೆನು ನಮ್ಮ ಹತ್ರ ಮುನ್ನೂರು ರೂಪಾಯಲ್ಲಿ ಸ್ಟಾರ್ಟಿಂಗ್ ಇದೆ, ಮುನ್ನೂರು ರೂಪಾಯಲ್ಲಿ ಸ್ಟಾರ್ಟಿಂಗ್ ಅದೇ.
ಮುನ್ನೂರು ರೂಪಾಯಿ. ವಾ, ಮುನ್ನೂರು ರೂಪಾಯಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ಸಿಗ್ತಾ ಇದೆ.
ಒಂದು ಸಾವಿರ ರೂಪಾಯಿವರೆಗೂ ವೆರೈಟಿ ಇದೆ
ವಾ, ಇದು ಮಾತ್ರ ಸೂಪರ್ ಆಗಿದೆ ಸರ್. ಸಾರಿ ಮಾತ್ರ ಫುಲ್ ಬ್ರೈಡಲ್ ಕಲೆಕ್ಷನ್ ಇದೆ.
ಈ ಥರ.
ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಾವಿರ ಸಾವಿರದ ಐದ್ನೂರಕ್ಕೆ ಮಾರ್ತಾರೆ, ಆದ್ರೆ ಇಲ್ಲಿ ಕಮ್ಮಿ ಇದೆ, ಫುಲ್ ಕಮ್ಮಿ ಇದೆ. ವಾ, ಇದು ಸೀರೆ ಕೂಡ ಓಪನ್ ಮಾಡಿ ತೋರಿಸ್ತೀರಾ?
ಇಲ್ಲಿ ನೋಡಿ ಸರ್. ಹೌದು ಸರ್, ನೋಡಿ
ವಾವ್, ಸೂಪರ್ ಆಗಿದೆ. ನೋಡ್ಬೋದು ಫ್ರೆಂಡ್ಸ್, ಸೀರೆ ಕಲೆಕ್ಷನ್ ನೀವು ನೋಡ್ಬೋದು.
ರಿಚ್ ಪಲ್ಲು ಇರುತ್ತೆ. ಇದು ಬ್ಲೌಸ್ ಬರುತ್ತೆ ನೋಡಿ, ಇದು ಬ್ಲೌಸ್, ಇದು ಪಲ್ಲು.
ಹಾ, ಓಕೆ ಸರ್. ಓಕೆ, ಪೂರ್ತಿ ಸೀರೆ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್.
ಪೂರ್ತಿ ಪೂರ್ತಿ ಸೀರೆ ನೋಡ್ಬೋದು. ಇದು ಸಿಕ್ಸ್ ಥರ್ಟಿ ಮೀಟರ್ ಬರುತ್ತೆ ಪೂರಿ, six point three zero meter ಬರುತ್ತೆ ಪೂರಿ.
ಓಕೆ, ವಾವ್, ನೋಡ್ಬೋದು ಫ್ರೆಂಡ್ಸ್, ಸೀರೆ ಮಾತ್ರ ತುಂಬಾನೇ ಸೂಪರ್ ಆಗಿದೆ.
ಇದು ನೋಡಿ
ಫುಲ್ ಬ್ರೊಕೆಟ್ ಅಲ್ಲಿ ಬರುತ್ತೆ, ಫುಲ್ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಬರ್ತಾ ಇದೆ ಸರ್. ಇದ್ರದ್ದೆಲ್ಲ ರೇಟ್ ಸ್ಟಾರ್ಟಿಂಗ್ ಏನಿರುತ್ತೆ?
ಯಾವುದು ಈ ಥರನೂ ನಮ್ಮ ಹತ್ರ ಇದು ನಾಲ್ಕುನೂರು ರೂಪಾಯಿ, ನಾಲ್ಕುನೂರ ಐವತ್ತು ರೂಪಾಯಿ ಈ ಥರನೂ ಸ್ಟಾರ್ಟಿಂಗ್ ಇದೆ ನೋಡಿ.
ಹಾ, ವಾವ್, ನೋಡ್ಬೋದು ಫ್ರೆಂಡ್ಸ್, ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿಗೆ ನಿಮಗೆ ವಿತ್ ಬ್ಲೌಸ್ ವಿತ್ ರಿಚ್ ಪಲ್ಲು ಸೀರೆ ಸಿಗ್ತಾ ಇದೆ, ಸಿಲ್ಕ್ ಸರ್.
ಇದು ಪ್ಯೂರ್ ಕ್ವಾಲಿಟಿ ಇದೆ ಸರ್, ಇದ್ರಲ್ಲಿ ಮಿಕ್ಸಿಂಗ್ ಇರೋದೇ ಇಲ್ಲ.
ಹ್ಮ್ ಇದರಲ್ಲಿ ಕಲರ್ಸ್ ಕೂಡ ಸರ್, ಎಲ್ಲ ಕಲರ್ಸ್ ಅಲ್ಲ ಸರ್ ಇದರಲ್ಲಿ?
ಎಲ್ಲ ಕಲರ್ಸ್ ಕಲರ್ಸ್ ಡಿಸೈನ್ ಡಿಸೈನ್ ನೋಡ್ಬೋದು ಈ ಥರ ನೋಡಿ.
ವಾವ್, ಇದರಲ್ಲೂ ಕೂಡ
ಇದೇ ಡಿಸೈನ್ ಬೇರೆ ಇದೆ, ಈ ಡಿಸೈನ್ ಬೇರೆ ಇದೆ, ಈ ಡಿಸೈನ್ ಬೇರೆ ಇದೆ. ಇಲ್ಲಿ ನೋಡಿ, ಕಲ್ಯಾಣಿ ಸಿಲ್ಕ್ ಅಂತ ಹೇಳ್ತಾರೆ, ಕಲ್ಯಾಣಿ ಸಿಲ್ಕ್ ನೋಡಿ.
ಓಕೆ ಐಟಮ್ ಅದು ತುಂಬಾ ಚೆನ್ನಾಗಿದೆ ಸರ್. ಮತ್ತೆ ಇಲ್ಲೆಲ್ಲ ಕಲೆಕ್ಷನ್ ಕೂಡ ನೀವು ನೋಡ್ತಿರ್ಬೋದು. ಮತ್ತೆ ನೀವು ಅಲ್ಲಿವರೆಗೂ ಕೂಡ ನೋಡ್ಬೋದು, ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿವರೆಗೂ ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ.
ಹೌದು ಸರ್.
ಪೂರ್ತಿ ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಅವರ ಫ್ಯಾಕ್ಟರಿ ಔಟ್ಲೆಟ್ ಇದು, ಕನ್ನಡಿಗರ ಅಂಗಡಿ ಅಂತಾನೆ ಹೇಳ್ಬೋದು.
ಸರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ನಡೀತಾ ಇದೆ ನೋಡಿ. ಈ ನಂಬರ್ಗೆ ನೀವು ಇವಾಗ ಹೋಗಿ ಮೆಸೇಜ್ ಮಾಡಿ, ಕಾಲ್ ಮಾಡ್ಬೋದು. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಚೆನ್ನಾಗಿರುತ್ತೆ, ಯಾಕಂದರೆ ಭಾಳಷ್ಟು ಕಸ್ಟ್ ಕಂಟಿನ್ಯೂಸ್ಲಿ ಕಾಲ್ ಬರ್ತಾ ಇರುತ್ತೆ.
ರಿಸೀವ್ ಮಾಡೋಕ್ಕಾಗಲ್ಲ.
ಅಕಸ್ಮಾತ್ ರಿಸೀವ್ ಮಾಡೋಕೆ ಆಗಲ್ಲ, ಅದಕ್ಕೋಸ್ಕರ ನೀವು ಮೆಸೇಜಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಹ್ಮ್
ನಿಮ್ಮದು ಸಿಟಿ ನೇಮ್, ನಿಮ್ಮದು ಹೆಸರು, ಇಲ್ಲಿ ನಿಮಗೆ ಏನೇನು ಐಟಮ್ ಬೇಕು, ಏನೇನು ಐಟಮ್ ಹಾಂ ಅದನ್ನು ವಾಟ್ಸಪ್ಪಲ್ಲೇ ಮಾಡಿ, ರಿಪ್ಲೈ ಬರುತ್ತೆ, ಇನ್ಸ್ಟೆಂಟ್ ರಿಪ್ಲೈ ಬರುತ್ತೆ ನೋಡಿ.
ವಿಳಾಸ ವಿಳಾಸ ಏನೇನು ಐಟಮ್ ಬೇಕು, ಎಷ್ಟು ಐಟಮ್ ಬೇಕು ಎಲ್ಲ ವಾಟ್ಸಪ್ ಅಲ್ಲಿ ಕಳಿಸಿದ್ರೆ ರಿಪ್ಲೈ ಬರುತ್ತೆ. ಸ್ವಲ್ಪ ಲೇಟ್ ಆದ್ರೂ ರಿಪ್ಲೈ ಬರುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡೋದ್ರ ಜೊತೆಗೆ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಸೇವ್ ಆಗುತ್ತೆ.
ಈ ಥರ ನೋಡಿ, ಇದು ಜಸ್ಟ್ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಅದೇ. ಯಾವ ಥರ ಕ್ವಾಲಿಟಿ ಇದು ಇನ್ನೂರ ಐವತ್ತು ರೂಪಾಯಿ.
ಇನ್ನೂರ ಐವತ್ತು ರೂಪಾಯಿ.
ಈ ಥರ ಕಲರ್ ಚಾರ್ಟ್ ಬೇಜಾನ್ ಅದೇ ನೋಡಿ.
ವಾವ್, ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಅಲ್ಲಿ ಸಿಗ್ತಾ ಇದೆ ನಿಮಗೆ. ಇನ್ನೂರ ಐವತ್ತು, ಮುನ್ನೂರ ಐವತ್ತು, ನಾಲ್ಕುನೂರು.
ಇದು ನೋಡಿ ಕಲರ್ ಚಾರ್ಟ್ ನೋಡಿ, ಕಲರ್ ಚಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಓಕೆ,
ಎಲ್ಲ different different colour, different different design ಆ ಥರ ಬರುತ್ತೆ ನೋಡಿ.
ವಾವ್, ಸೂಪರ್ ಆಗಿದೆ ಸರ್ ಸಾರಿ ಮಾತ್ರ. Okay, cash on delivery facility ಕೂಡ ಇದೆಯಲ್ಲ sir?
Yes sir, cash on delivery facility ಇರುತ್ತೆ sir.
Okay,
Minimum order ten thousand ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಬೇಕಂದ್ರೆ minimum order ten thousand
ಹತ್ತು ಸಾವಿರ ಮೇಲೆ ನೀವು ಆರ್ಡರ್ ಮಾಡಿದ್ರೆ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ.
cash on delivery ಇರುತ್ತೆ.
ಅದು ಸ್ವಲ್ಪ ಟೋಕನ್ ಅಮೌಂಟ್ ಕೊಡೋದಿರುತ್ತಲ್ಲ ಸರ್, ಸ್ವಲ್ಪ ಟೋಕನ್ ಅಮೌಂಟ್
ಹೌದು ಸರ್, ಇದು ಸ್ವಲ್ಪ ಡಿಪಾಸಿಟ್ ಅಮೌಂಟ್ ಇರುತ್ತೆ. ಇದು ಒಂದು twenty five percent thirty percent ಆ ಥರ ಕಸ್ಟಮರ್ಗೆ ಇದು ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಇದು ಸ್ವಲ್ಪ ಕನ್ಫರ್ಮೇಷನ್ ಅಮೌಂಟ್ ನಮಗೆ ಬೇಕು ಅದು.
ಅಂದ್ರೆ ಮೂರ್ ಸಾವಿರ ರೂಪಾಯಿ ಅವ್ರು ಪೇ ಮಾಡಿದ್ರೆ ನೀವು ಹತ್ತು ಸಾವಿರ ರೂಪಾಯಿ ಮಾಲ್ ಕಳಿಸ್ತೀರಾ ಅವ್ರಿಗೆ.
ಹತ್ತು ಹೌದು, ಮಿಕ್ಕಿದೆ ಇದು ಏಳು ಸಾವಿರ ಏನದೆ ನೀವು ಕೈಯಲ್ಲಿ ಪಾರ್ಸಲ್ ಬಂದ ತಕ್ಷಣನೂ ನೀವು ಮಾಡ್ಬೋದು ನೋಡಿ.
ವಾವ್, ಓಕೆ ಓಕೆ. ನಿಮಗೆ ಈ ರೀತಿ ಯೂನಿಫಾರ್ಮ್ ಆರ್ಡರ್ ಬೇಕಂದ್ರೂ ಕೂಡ ಸಿಗುತ್ತೆ, ನೋಡ್ಬೋದು.
ಹೌದು ಸರ್, ನೋಡು
ಯೂನಿಫಾರ್ಮ್ ಆರ್ಡರ್ ಬೇಕಂದ್ರೂ ಕೂಡ ನಿಮಗೆ ಸಿಗುತ್ತೆ. ಎಲ್ಲ ಡಿಸೈನ್ ಕೂಡ ನಿಮಗೆ ಸಿಗುತ್ತೆ, ಎಲ್ಲ ಕಲರ್ ಕೂಡ ಸಿಗುತ್ತೆ, ಎಲ್ಲವೂ ಕೂಡ ಹೋಲ್ಸೇಲ್ ಇರುತ್ತೆ. ಸಿಂಗಲ್ ಪೀಸ್ ಯಾರು ಕೂಡ ಕಾಲ್ ಮಾಡಬೇಡಿ. ಮೊದಲು ಹೇಳ್ತಾ ಇದ್ದೀನಿ, ಇದು ಒಂದು factory outlet.
Factory outlet ಇದು ನೋಡಿ ಸರ್.
Factory outlet ಇರೋದ್ರಿಂದ ಎಲ್ಲರೂ ಕೂಡ ಹೋಲ್ಸೇಲ್ ಮಾತ್ರ. ಈಗ ನಿಮ್ದು ಅಂಗಡಿ ಇದ್ರೆ ಸರ್, ಈಗ ಮನೆಯಿಂದಲೇ ಬಿಸ್ನೆಸ್ ಮಾಡೋರು ಇರ್ತಾರೆ. ಈಗ ಸ್ಪೆಷಲ್ ಆಗಿ ದೀಪಾವಳಿ ಹಬ್ಬ ಬರ್ತಾ ಇದೆ ಸರ್.
ಹೌದು ಸರ್,
ದೀಪಾವಳಿ ಹಬ್ಬಕ್ಕೆ ಇಂಥ ಸೀರೆ ಇಟ್ಟರೆ ಆರಾಮಾಗಿ ಡಬಲ್ ಮಾರ್ಬೋದು.
ಮಾಡ್ಬೋದು ಸರ್. ನಮ್ಮ ಆ ಥರನೂ ಒಂದು ಐದುನೂರು ರೂಪಾಯಿ ಮೇಲೆ ಸಿಗುತ್ತೆ.
ಈಗ ನಿಮ್ಮ ಹತ್ರ ಏನ್ ಸ್ಟಾರ್ಟಿಂಗ್ ರೇಟ್ ಇದೆ ಸರ್?
ಐದುನೂರು ರೂಪಾಯಿ ಇಷ್ಟ, ಐದುನೂರು ರೂಪಾಯಿವರೆಗೂ ಇಲ್ಲೇ ಇದೆ, ಎರಡು ಸಾವಿರವರೆಗೂ ವೆರೈಟಿ ಇದೆ.
ಐದ್ನೂರು ರೂಪಾಯಿ.
ಇಲ್ಲ ಕ್ವಾಲಿಟಿ ಮೇಲೆ ರೇಟ್ ಡಿಪೆಂಡ್ ಇರುತ್ತೆ ನೋಡಿ.
ಓಕೆ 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 ಐದ್ನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಹಾಂ
ಮತ್ತೆ ಆರಾಮಾಗಿ ನೀವು ಎಂಟ್ನೂರು ಸಾವಿರ ರೂಪಾಯಿವರೆಗೂ ಮಾರ್ಕೋಬಹುದು.
ಮಾಡ್ಬೋದು
ಇಲ್ಲಿ ಬಂದ್ರೆ ನಿಮಗೆ ಎಲ್ಲಾ ಕಲೆಕ್ಷನ್ ತೋರಿಸ್ತಾರೆ ಸರ್.
ನೋಡಿ.
ಸ್ವಲ್ಪ ಜನಕ್ಕೆ ಬರಕ್ಕಾಗಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಹೌದು, ಆನ್ಲೈನಲ್ಲಿ ತರಿಸ್ಬೋದು ಸರ್. ಇದೇ ಐಟಮ್ ಜಸ್ಟ್ ಇದು ಸ್ಯಾಂಪಲ್ ಬೇಕಂದ್ರೆ ನಿಮಗೆ ಇದು ಇದು ಆರು ಪೀಸ್ ಎಂಟು ಪೀಸ್ದು ಸೆಟ್ ಬರುತ್ತೆ.
ಆನ್ಲೈನ್. ಹಾಂ ಹಾಂ
ಒಂದ್ಸಲ ನೀವು ಸೆಟ್ ತರಿಸ್ಬೋದು.
ಓಕೆ ಸರ್, ಇದು ಫುಲ್ ಓಪನ್ ಮಾಡಿ ತೋರಿಸಿ ಸರ್, ಯಾವ ತರ ಬರುತ್ತೆ ನೋಡಿ ಫ್ರೆಂಡ್ಸ್.
ಹೌದು ನೋಡಿ,
ಸೀರೆ ಪೂರ್ತಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೀವು ನೋಡ್ತಿರ್ಬೋದು ಸೀರೆ ಕಲೆಕ್ಷನ್.
ವಾವ್, ಫುಲ್ ಸೀರೆ ಮಾತ್ರ ಫುಲ್ ಯೂನಿಕ್ ಡಿಸೈನ್ ಇದೆ. ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ. ಇಲ್ಲಿ ನಮ್ಮ ಹತ್ರ ನೀವು ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಪೀಸ್ ಕೂಡ ನೋಡಬಹುದು. ಇದು ಬಂದು ಬ್ಲೌಸ್ ಪೀಸ್ ಇರುತ್ತೆ. ಇದು ಬಂದು ನಿಮಗೆ ರಿಚ್ ಪಲ್ಲು ಬರುತ್ತೆ.
ಅದು ನೋಡಿ,
ಪೂರ್ತಿ ಸೀರೆ ನೀವು ನೋಡ್ತಿರ್ಬೋದು, ಫುಲ್ ಕಲೆಕ್ಷನ್.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡೋಕೆ ಹೋಗ್ಬಾರ್ದು ಸರ್.
ಹೌದು ಸರ್, ತುಂಬಾನೇ ಚೆನ್ನಾಗಿದೆ ಸೀರೆ ಮಾತ್ರ. ಈಗ ದೀಪಾವಳಿ ಹಬ್ಬ ಬರ್ತಾ ಇದೆ, ದಸರಾ ಹಬ್ಬ ಬರ್ತಾ ಇದೆ. ಈಗ ನೀವು ಸ್ಪೆಷಲ್ ಆಗಿ ಸೀರೆಗಳ ವ್ಯಾಪಾರ ಸ್ಟಾರ್ಟ್ ಮಾಡಿದ್ರೆ ಇಂತಹ ಸೀರೆ ನೀವು ಆರ್ನೂರು ಏಳ್ನೂರು ರೂಪಾಯಿಗೆ ಖರೀದಿ ಮಾಡಿ ಆರಾಮಾಗಿ ಹೆಚ್ಚಿನ ಬೆಲೆಗೆ ಮಾರಬಹುದು.
ನೋಡಿ ಕಲರ್ ಆಪ್ಷನ್ ನೋಡಿ ಸರ್, ಎಲ್ಲ ಇಂಗ್ಲೀಷ್ ಕಲರ್ ಇರುತ್ತೆ. ಕಲರ್ ಆಪ್ಷನ್ ನೋಡಿ ನೋಡಿ
ಎಲ್ಲ ಇಂಗ್ಲಿಷ್ ಕಲರ್ಸ್, ವಾವ್ ಸೂಪರ್ ನೋಡ್ಬೋದು. ಮತ್ತೆ ನಿಮಗೆ ಬೇರೆ ಟೈಪ್ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಮತ್ತೆ ನಿಮಗೆ ಈ ಟೈಪ್ ಫೋಲ್ಡಿಂಗ್ ಕೂಡ ಸಿಗುತ್ತೆ. ಇದು ಕೂಡ ತುಂಬಾನೇ ಟ್ರೆಂಡ್ ಇದೆ ಈಗ ಕರ್ನಾಟಕದಲ್ಲಿ.
ಇದು ಬಿಸ್ಕೆಟ್ ಪ್ಯಾಕಿಂಗ್
ತೋರಿಸಿದ್ರೆ ಪೂರ್ತಿ ಯಾವ ತರ ಬರುತ್ತೆ.
ನೋಡಿ ಸರ್,
Wow, biscuit packing, okay.
Biscuit packing ಬರುತ್ತೆ. ಈ ಥರ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಬರುತ್ತೆ ನೋಡಿ.
ಹ್ಮ್
ಈ ಥರ ಎಂಟು ಪೀಸ್ ಹತ್ತು ಪೀಸ್ ಈ ಥರ ಕಲರ್ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಇದು ಕೂಡ ಫುಲ್ ಲೈಟ್ ವೇಟ್ ಇದೆ ಸರ್.
ಇದು ನೋಡಿ ಫುಲ್ ಲೈಟ್ ವೇಟ್
ಸಾರಿ ಮಾತ್ರ ಫುಲ್ ಲೈಟ್ ವೇಟ್ ಇದೆ. ಮತ್ತೆ ಇದು ಕೂಡ ಫುಲ್ ಶೈನಿಂಗ್ ನಲ್ಲಿ ಬರ್ತಾ ಇದೆ ಸೀರೆ, ತುಂಬಾನೇ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆಯಲ್ಲ, ನೀವೇನಾದ್ರೂ ಮನೆಯಿಂದಲೇ ಬಿಸ್ನೆಸ್ ಮಾಡ್ಬೇಕಂದ್ರೆ ಹತ್ತು ಸಾವಿರ ರೂಪಾಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ನೀವು ಕರ್ನಾಟಕದ ಯಾವುದೇ ಊರು ಇರ್ಬೋದು, ಬೆಂಗಳೂರು ಇರ್ಬೋದು, ಹುಬ್ಳಿ, ಧಾರವಾಡ, ಬೆಳಗಾವಿ, ಮಂಗಳೂರು, ಮೈಸೂರು, ಮಂಡ್ಯ, ಹಾವೇರಿ, ಎಲ್ಲಿಂದಲೂ ವಿಡಿಯೋ ನೋಡ್ತಿರ್ಬೋದು.
ನೋಡಿ.
ನೀವು ಆರಾಮವಾಗಿ ಮನೆಯಲ್ಲೇ ಕುಳಿತು ಆರ್ಡರ್ ಮಾಡಬಹುದು. ಡೈರೆಕ್ಟ್ ಆಗಿ ನೀವು ಫ್ಯಾಕ್ಟರಿ ಔಟ್ಲೆಟ್ Gujrat ನ ಸೂರತ್ನಲ್ಲಿ ಇವರೇ ಖುದ್ದು ಸೀರೆಗಳನ್ನ ರೆಡಿ ಮಾಡ್ತಾರೆ. ರೆಡಿ ಮಾಡಿ ನಿಮಗೆ ಫ್ಯಾಕ್ಟರಿ ಬೆಲೆಗೆ ಸೀರೆ ಕೊಡ್ತಾರೆ. ನೀವು ಡೈರೆಕ್ಟ್ ಆಗಿ ಮಾರ್ಬೋದು. ತುಂಬಾ ಜನ ಅಂಗಡಿದವರು ಇಲ್ಲಿಂದಲೇ ಖರೀದಿ ಮಾಡಿ ಹೆಚ್ಚಿನ ಬೆಲೆಗೆ ಮಾರ್ತಾರೆ.
ಬಾಂದಿನಲ್ಲಿ ಸಿಗುತ್ತೆ ನೋಡಿ. ಇದು ನೋಡಿ, ಈ ಥರ ನಮ್ಮ ಹತ್ರ
ಹ್ಮ್ ಈ ತರ ಒಂದು ಬ್ಯಾಗ್ ಕೂಡ ಬರುತ್ತೆ ನೋಡಿ. ಈ ತರ ಬ್ಯಾಗ್ ಬರುತ್ತೆ.
ಹೌದು ನೋಡಿ,
ಇದರಲ್ಲಿ ಟೋಟಲ್ ಎಷ್ಟು ಸೀರೆ ಇರುತ್ತೆ ಸರ್?
ಇದು ಎಂಟು ಪೀಸ್ ಬರುತ್ತೆ ಸರ್.
ಇದರಲ್ಲಿ ಎಂಟು ಪೀಸ್ ಒಂದು ಬ್ಯಾಗ್ ಇರುತ್ತೆ.
ಎಂಟು ಕಲರ್ ಡಿಸೈನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಳಿಸ್ಕೊಡ್ತೀರಾ ಸರ್.
ನಿಮಗೆ ಇದರಲ್ಲಿ ಒಂದು ಹತ್ತು ಬ್ಯಾಗ್ ಬೇಕಂದ್ರೆ ಕಳ್ಸ್ಕೊಡ್ತೀರಲ್ಲ? ಹತ್ತು ಬ್ಯಾಗ್ ಬೇಕಂದ್ರೆ ಒಂದು ಪಾರ್ಸಲ್ ಮಾಡಿ ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ. ಕರ್ನಾಟಕಕ್ಕೆ ಬರ್ಬೇಕಂದ್ರೆ ಡೆಲಿವರಿ ಚಾರ್ಜ್ ಇರುತ್ತೆ. ಹೀಗಾಗಿ ನೀವು ಹತ್ತು ಸಾವಿರ ರೂಪಾಯಿದು ಮೇಲೆ ಆರ್ಡರ್ ಮಾಡಿದ್ರೆ ನಿಮಗೆ ತುಂಬಾನೇ ಒಂದು ಕಮ್ಮಿ ಅಂತ ಹೇಳ್ಬೋದು. ಸರ್ ಇದೇನು ಸರ್ ಎಲ್ಲ
ಇದು ಎಲ್ಲ ಆರ್ಡರ್ ಬಂದಿದೆ ಅಲ್ಲಿ ಕರ್ನಾಟಕದ, ಇದು ಬಾಗಲಕೋಟ್ದು.
ಆರ್ಡರ್ ಬಂದಿದೆ ಸರ್? ವಾವ್, ಬಾಗಲಕೋಟೆ ನೋಡಿ, ಬಾಗಲಕೋಟೆಗೆ ಒಂದು ಆರ್ಡರ್ ಕೂಡ ಬಂದಿದೆ.
ಇದನ್ನ ನೋಡಿ,
ನೀವು ನೋಡ್ತಿರ್ಬೋದು, ಬಾಗಲಕೋಟೆ ಆರ್ಡರ್ ಕೂಡ ಇಲ್ಲಿ ಬಂದಿರುವಂತದ್ದು ಪೂರ್ತಿ ಕಲೆಕ್ಷನ್. ಮತ್ತೆ ಇಲ್ಲಿ ನೋಡ್ತಿರ್ಬೋದು ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಅವರು ಆರ್ಡರ್ ಮಾಡಿದ್ದಾರೆ. ಸಾರಿ ಕೂಡ ಆರ್ಡರ್ ಮಾಡಿದ್ದಾರೆ. ಮುನ್ನೂರ ಎಪ್ಪತ್ತೈದು ರೂಪಾಯಿದು, ನಾಲ್ಕುನೂರು ರೂಪಾಯಿದು, ಮತ್ತು ನೂರ ಎಪ್ಪತ್ತು ರೂಪಾಯಿದು, ನೂರ ತೊಂಬತ್ತು ರೂಪಾಯಿದು.
ಸಿ ಒ ಡಿ ಅಲ್ಲಿ ಇದೆ ನೋಡಿ. ಇದು four thousand ರೂಪಾಯಿ ಡಿಪಾಸಿಟ್ ಮಾಡಿದೆ ಅವರು.
cash on delivery ನೋಡಿ,
ಮಿಕ್ಕಿದೆ ಏನಂದರೆ ಅವ್ರು ಸಿ ಒ ಡಿ ಅಲ್ಲಿ ತರಿಸಿದ್ದು ನೋಡಿ
ಇದೆಲ್ಲ ಆರ್ಡರ್ ಮಾಡಿದ್ದಾರೆ ಫ್ರೆಂಡ್ಸ್ ಅವರು ಡೈರೆಕ್ಟ್ ಆಗಿ. ಈ ತರ ನೀವು ಕೂಡ ನಿಮ್ಮ ಮನೆಯಲ್ಲೇ ಕುಳಿತು ಆರ್ಡರ್ ಮಾಡ್ಬೋದು. ಇಲ್ಲಿಂದ ನಿಮ್ಗೆ ಕಳಿಸ್ಕೊಡ್ತಾರೆ.
ಸರ್. ನೀವು ನೋಡ್ಬೋದು ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿ ಪ್ಯಾಕಿಂಗ್ ಇರುತ್ತೆ ನೋಡಿ.
ಹಾ ಹೌದು ಸರ್, ಎಲ್ಲ ನೀಟ್ ಅಂಡ್ ಕ್ಲೀನ್ ಆಗಿ ಪ್ಯಾಕ್ ಮಾಡಿದ್ದಾರೆ.
ಈ ಥರ ಏಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಈ ಥರನೂ ಬರುತ್ತೆ, ಏಕ್ದಮ್
ಇವ್ರದ್ದು ಪ್ಯಾಕಿಂಗ್ ಕೂಡ ನೋಡಬಹುದು, ಕ್ಲೀನ್ ಆಗಿ ನೀಟ್ ಆಗಿ ಪ್ಯಾಕ್ ಮಾಡಿದ್ದಾರೆ. ಮಾರೋರು ಆರಾಮಾಗಿ ಮಾರ್ಬೋದು.
ಮಾಡ್ಬೋದು.
ಮತ್ತೆ ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಪೂರ್ತಿ ಭರವಸೆ ಆಗಿರುತ್ತೆ. ನೀವು ಕೂಡ ಡೈರೆಕ್ಟ್ ಆಗಿ ಇಲ್ಲಿ ಬರ್ಬೋದು. ಬರಕ್ ಆಗಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ಆನ್ಲೈನ್ ಶಾಪಿಂಗ್ ಮಾಡ್ಬೋದು. ಇನ್ನು ಆ ಕಡೆ ನೋಡಿದ್ರೆ ನಿಮಗೆ ಕುರ್ತೀಸ್ ಎಲ್ಲ ಕೂಡ ಸಿಗುತ್ತೆ. ಅದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕುರ್ತೀಸು, ಡ್ರೆಸ್ ಮಟೀರಿಯಲ್ ಅದು ಕೂಡ ಸಿಗುತ್ತೆ, ಸಾರೀಸ್ ಕಲೆಕ್ಷನ್ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನೋಡಬಹುದು, ಪೂರ್ತಿ ನಿಮಗೆ ಇಲ್ಲಿ ಕ್ಯಾಟ್ಲಾಗ್ ಸಾರಿ ಸೆಕ್ಷನ್ ಕೂಡ ಇದೆ.
ಬ್ಯಾಕ್ ಸೈಡ್ ನೋಡೋದು ಕೆಟ್ಲಾಗ್ ಐಟಮ್ ಇದೆ ನೋಡಿ.
ಪೂರ್ತಿ ಕ್ಯಾಟ್ಲಾಗ್ ಸ್ಯಾರೀಸ್ ನೋಡಬಹುದು. ಇಷ್ಟೊಂದು ಕ್ಯಾಟ್ಲಾಗ್ಸ್ ಇದೆ. ಪೂರ್ತಿ ಎಕ್ದಮ್ ಫ್ಯಾನ್ಸಿ ಅಂದ್ರೆ ಫ್ಯಾನ್ಸಿ ಐಟಮ್ ಅಂತ ಹೇಳ್ಬೋದು. ಇಷ್ಟೊಂದು ಐಟಮ್ಸ್ ನಿಮಗೆ ಕ್ಯಾಟ್ಲಾಗ್ ಐಟಮ್ ಇಲ್ಲಿ ಬಂದ್ರೆ ಸಿಗುತ್ತೆ. ಬರಕ್ಕಾಗಲ್ಲ ಅಂದ್ರೆ ಆನ್ಲೈನ್ ಆರ್ಡರ್ ಮಾಡಿ. ಮತ್ತೆ ಇವ್ರದ್ದು ಪೂರ್ತಿ ಫ್ಯಾಕ್ಟರಿ ನೀವು ಅಲ್ಲಿ ಮೇಲ್ಗಡೆ ಕೂಡ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿವರೆಗೂ ಇದೆ ಅಂತ. ಟೋಟಲ್ ಆಗಿ ಹೇಳೋದೇನಪ್ಪಾ ಅಂದ್ರೆ ಟೋಟಲ್ ಇಲ್ಲಿ ಒಂದು ಎರಡು ಸಾವಿರ ಸ್ಕ್ವೇರ್ ಫುಟ್ ಅಲ್ಲಿ ಮಾಡಿರುವಂತ ಅಂಗಡಿ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಪಾರ್ಸಲ್ ಕೂಡ ಹೋಗ್ತಾ ಇದೆಯಲ್ಲ ಸರ್?
ಹೌದು ಸರ್, ನೋಡಿ ಈ ಥರ ಇದು ದೊಡ್ಡ ದೊಡ್ಡ ಪಾರ್ಸಲ್ ಇರುತ್ತೆ ನೋಡಿ.
ಈ ತರ ದೊಡ್ಡ ದೊಡ್ಡ ಪಾರ್ಸಲ್ ಬೇಕು ನಿಮಗೆ ಅಂದ್ರೆ ಇದೆಲ್ಲ ಎಷ್ಟು ರೂಪಾಯಿ ಇದೆ ಸರ್ ಹಂಗಂದ್ರೆ? ಏನ್ ಅಮೌಂಟ್ ಅಲ್ಲಿ ಇದೆ ಇದು ಎಲ್ಲ?
ಯಾವುದು ಇದು ಮೂವತ್ತು ಸಾವಿರದು ಇದೆ, ಮೂವತ್ತು ಸಾವಿರದು ಇದು ಮೈಸೂರು.
ಇದು ಮೂವತ್ತು ಸಾವಿರದ ಪಾರ್ಸಲ್ ಈಗ ಹೋಗ್ತಾ ಇದೆ, ಮೈಸೂರಿಗೆ ಹೋಗ್ತಾ ಇದೆ ನೋಡ್ಬೋದು, ಮೈಸೂರಿಗೆ ಹೋಗ್ತಾ ಇದೆ.
ಹೌದು.
ಇದೆಲ್ಲ ಹೋಗ್ತಾ ಇದೆ ಸರ್ ಇದು ಪಾರ್ಸಲ್?
ಯಾವುದು ಇದು ಕಲಬುರ್ಗಿ, ಕಲಬುರ್ಗಿಗೆ ಹೋಗ್ತಾ ಇದೆ ನೋಡಿ ಈ ತರ.
ಕಲಬುರ್ಗಿ ಹೋಗ್ತಾ ಇದೆ. ಓಕೆ,
ಕಸ್ಟಮರ್ ಅಲ್ಲಿ ಬರಾಕ ಅವ್ರು ಬಂದಿಲ್ಲ, ಇದು ಆನ್ಲೈನ್ ಆರ್ಡರ್ ಮಾಡಿ.
ಇದು ಬಂದು ಬೆಂಗಳೂರು ಹೋಗ್ತಾ ಇದೆ.
ಹೌದು
ಬೆಂಗಳೂರು, ಚಿಕ್ಕಪೇಟೆ ಅಲ್ಲೆಲ್ಲ ಕಳಿಸ್ತಾರೆ ಇವರು. ಸಪ್ಲೈ ಇದೆ ಪೂರ್ತಿ ನೋಡ್ತಿರ್ಬೋದು, ಪೂರ್ತಿ ಧನಲಕ್ಷ್ಮಿ ಇಂಟರ್ನ್ಯಾಷನಲ್ ಇದು. ಮತ್ತೆ ನಿಮ್ಗೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ. ಹೋಲ್ಸೇಲ್ ಮಾತ್ರ ಇರುತ್ತೆ, ಸಿಂಗಲ್ ಪೀಸ್ ಕಾಲ್ ಮಾಡಬೇಡಿ, ಸಿಂಗಲ್ ಪೀಸ್ ಸಿಗಲ್ಲ.
ಹೌದು ಸರ್, ಸಿಂಗಲ್ ಸಿಂಗಲ್ ಪೀಸ್ ಆದ್ರೂ ಬರೋದೇ ಇಲ್ಲ ಸರ್.
ಅಂದ್ರೆ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಮೇಲೆ ಆರ್ಡರ್ ಮಾಡಬೇಕು. ಕ್ಯಾಶ್ ಆನ್ ಡೆಲಿವರಿ ಇದೆ, video call facility, ಇಲ್ಲಿ ಬಂದು ಪಿಕಪ್ ಅಂಡ್ ಡ್ರಾಪ್ ಫೆಸಿಲಿಟಿ ಇದೆ.
ಮಿನಿಮಮ್ ಹತ್ತು ಸಾವಿರ ಮೇಲೆ ಇದು video call facility ಇದೆ. ಹಾಂ.